ಎಲ್ಲೂ ಬಾಡಿಗೆನೆ ಸಿಗ್ತಿಲ್ಲ ಕಣೆ. ಎಲ್ಲೆಲ್ಲಿ ಕೇಳ್ಕೊಂಬಂದೆ, ಒಂದು ನಾಲ್ಕು ಓಣಿ ಸುತ್ಕೊಂಬಂದೆ, ಎಲ್ಲೂ ಬಾಡಿಗೆ ಸಿಗ್ತಿಲ್ಲ.
ಅದ್ ಹೆಂಗ್ ಸಿಕ್ಬಿಡ್ತಾ ನಿಂಗ? ಅದ್ ಹೆಂಗ್ ಸಿಗುತ್ತಾ? ಹಾ, ಒಳ್ಳೆ ಬುದ್ಧಿ ಮಾಡಿದ್ರ, ಒಳ್ಳೆ ಕೆಲಸ ಮಾಡಿದ್ರ ಸಿಗ್ತಾವ. ನಿನ್ನಂತ ಇಂತ ಕೆಲಸ ಮಾಡ್ಬಿಟ್ಟು ಎಲ್ ಸಿಗ್ತಾವ? ನಾನು ನನ್ ಮಗಳನ್ನ ಕಳ್ಸೀನಿ, ಆ ಇವಳನ್ನ ಸಿಂಚುನ ಎಲ್ಲಾರಿದ್ರೆ ನೋಡ್ಕೊಂಬರಗವ ಅಂತೇಳಿ. ಪಲ್ಲವಿ ಬೇರೆ ಮಂತ್ರಾಲಯಕ್ಕೆ ಹೋಗೋಳ, ಗುಡಿಯಕ್ ಹೋಗ್ಬತ್ತೀನಿ ಅಂತೇಳಿ. ಆಕಿನೂ ಇಲ್ಲ. ಈಗ ಏನ್ ಮಾಡುದು ಅಂತ ನಂಗಂತೂ ಒಂದು ಅರ್ಥನ ಆಗ್ತಿಲ್ಲ ಕಣಪ್ಪ.
ಇದ್ಯಾಕ ಮಗಳು ಸಿಂಚು ಈ ತರ ಮಗ ಸಪ್ಪು ಮಾಡ್ಕೊಂಡ್ ಬರ್ತಿದ್ದಿ? ಏನಾಯ್ತು? ಯಾರು ಏನಾರ ಅಂದ್ರ ಓಣಿಯಾಗ ಯಾಕೆ ಹಿಂಗಿದ್ದಿ?
ಏ ಹೋಗಪ್ಪ, ಯಾರು ಬಾಡಿಗೆ ಕೊಡಕ್ಕಿಲ್ಲ ಅಂತಾರೆ ನಿಮ್ಮಪ್ಪ. ಬರೀ ಗ್ಯಾಂಗ್ ರೇಪ್ ಮಾಡೋನು ಹಂಗ ಹಿಂಗ ಅಂತ ಹೇಳಿ ಸುಂದ್ರ ಊರಾಗೆಲ್ಲ ಹಬ್ಬಿಸ್ಕೊಂಡ್ ಬಂದ್ಬಿಟ್ಟವನ. ಅದಕ್ಕೆ ಯಾರು ಬಾಡಿಗೆ ಕೊಡಕ್ಕಿಲ್ಲ ಅಂತಾರೆ. ನನ್ ಮಕ್ಳು ಹೆಣ್ಮಕ್ಳು ಅಟ್ಟಿಯಾಗ ನಾವು ಕೊಡಕ್ಕಿಲ್ಲ, ನಿಮ್ಮಪ್ಪ ಬರೀ ಕೆಟ್ಟ ಅಂತಾರೆ ಕಣಪ್ಪ. ಹೋಗು, ನಾನು ಹೋಗಕ್ಕಿಲ್ಲ ಕೇಳಕ್ಕ.
ಅವ್ರೇನ್ ಕಂಡಿದ್ರಂತ ಕಂಡಿದ್ರಂತಾನೆ ನಿಮ್ಮ ಅಪ್ಪ ಅಂತರ ಮಾಡ್ರದ್ನ. ಓ, ಅವ್ರ ಬಂದಂದ್ರು ಅಂತ ಹೇಳ್ತಿದ್ದಲ್ಲ, ಎತ್ತಿ ಕಪಾಲ್ ಓದ್ಬಿಡ್ತೀನಿ ನಿನ್ಗ. ನಿಮ್ಮ ಅಪ್ಪ ಅಂತವನಲ್ಲ, ನೂರ್ ಮಂದಿ ನೂರ್ ಆಡ್ಕೊಳ್ಳಿ, ನೀನ್ ಚೆನ್ನಾಗಿರು ನಿಮ್ಮ ಅಪ್ಪನ ಪರವಾಗಿ.
ಅಲ್ಲ ಕಣೆ ಯವ್ವ, ಇದ್ದಿದ್ದಂಗ ಅವ್ರು ಅಂದದ್ ಬಂದ್ ಹೇಳಿದ್ರು ನೀನ್ ಯಾಕ್ ನನ್ ಮೇಲೆ ರೇಗ್ತಿ? ನಾನೇನಾದ್ರು ಹೇಳಿನೇನೋ ಇದ್ನ? ಊರ್ ಮಂದಿ ಎಲ್ಲ ಮಾತಾಡ್ತಿದ್ರು, ಅದನ್ನ ಬಂದ್ ಹೇಳಿದ್ದು. ನಮ್ಮ ಅಪ್ಪೇನಂತ ನಮಗ್ ಗೊತ್ತೈತಿ. ಆ, ಏನೋ ಒಂದ್ ತಪ್ಪ ಮಾಡೈತಿ, ಅದಕ್ಕ ಇಷ್ಟೊಂದ್ ದೊಡ್ಡ ಶಿಕ್ಷೆ ಕೊಡ್ಬಾರ್ದಿತ್ತು ಊರವರೆಲ್ಲ ಸೇರ್ಕೊಂಡು.
ಏ ಯಾಕ್ರಲ್ಲ ಯಾಕ್ರಲ್ಲ, ಹಾ ನಮ್ಮ ಮಾಲದ್ ಮರದ ಹತ್ರ ಬಂದು ಸಾಮಾನೆಲ್ಲ ಕೆರ್ರಿ ಹಾಕಿರಿ. ಹಾ ನೆನ್ನೆ ರಾತ್ರಿ ನೀ ನನ್ ಮಗ ನೋಡು ಅಂತ ಅದ್ನ ಹೇಳ್ ಕಳ್ಸೋಣ ನೋಡಂಗೆ. ಅದಕ್ಕೆ ಹಿಂಗ್ ಬಂದಾರ ಬಿಟ್ಟಾರ, ಹೋಗ್ ಮಾತಾಡಿ ಹೇಳೋಗು ಅಂತೇಳಿ. ಎದಕ್ರೆ ಎದಕ್ ಬಂದಿದ್ದೀರಿ? ಅಯ್ಯೋ ಸಂಕ್ರಮ, ನನ್ನ ಹೊರಕ್ ಹಾಕ್ಬಿಟ್ಟವ್ರ ಕಣಂಗೆ. ಆ ಮನೆಯಿಂದ ಈಗ ಎಲ್ಲೂ ಮನೆ ಇಲ್ಲ ಸದ್ಯ, ಕೈ ಮರದ ಕೆಳಗ ಕುಂತಿರ್ತೀವಿ ಕಣಂಗೆ. ಆ ನಾಳೆ ಎಲ್ಲಾರು ಬಾಡಿಗೆ ಸಿಕ್ಕದ್ಮೇಲೆ ಒಯ್ತಿ ಕಣಂಗೆ. ಅಲ್ಲ ಕಣೆ, ಸಂಕ್ರು ಹೇಳೋನೆ ಸಂಕ್ರು ಹೇಳೋನೆ ಅಂತಿ. ಹಾ ನನ್ ದೊಡ್ಡ ಮಗ ಹೇಳೋನು ಸಂಕ್ರು, ಇಲ್ಲಿರೋನು ನಮ್ ಬಾಗಿನ ಗಂಟೆ ಒಬ್ನಿ ಅವನೇ. ಅವಾಗ ನಿನ್ಗೆ ಹೇಳಿದ ಹಿಂಗ ಹೋಗೆ ಫಸ್ಟ್ ಮನೆ ಇದು ಸಾಮಾನೆಲ್ಲ ಎತ್ಕೊಂಡು ಹೋರಿ, ನಮ್ಮ ಮರತ್ತ ಕುಂದ್ರಬೇಡ್ರಿ ಹಿಂಗ ಹೋರಿ.
ಇದೊಂದು ಸಂಕ್ರಮ ಅಂದ್ರೆ ಸಂಕ್ರ ಅಂತಂದ್ವಂತ. ಏಯ್, ಬಾಗಿನ ಗಂಡ ಅಂತ ನಮಗೂ ಗೊತ್ತೈತಿ. ಭದ್ರಂಗೇನ್ ಹೇಳಿಲ್ಲ ನಾವು. ಓ ಭದ್ರ ನೋಡ್ ಹೋದ ರಾತ್ರಿ ಅವ್ನು ಏನು ಮಾತಾಡ್ಲಿಲ್ಲ ಬಿಡು. ರಾತ್ರಿ ಮಕ್ಕಳು ಎಂಬ ಸುಮ್ನೆ ಹೋಗೋನು. ಇದೇನು ಬಂದ್ ಹಿಂಗ್ ಆಡ್ತಲ್ಲ.
ಏನ ಬಾಗಿನ ಗಂಡ ಅದೇನೋ ಅಂದ್ರಿ ಭದ್ರ? ಭದ್ರ ಏನ್ ಮಾಡ್ದ ನಿಂಗ? ಇಲ್ಲಿ ಮಕ್ಕ ಅಂತ ಹೇಳೋಣ ಏನಾತ ನಿನ್ಗ? ಏ ಮುಚ್ಕೊಂಡ್ ಖಾಲಿ ಮಾಡ್ರಿ, ನಮ್ದು ಹೊಲ ಇದು. ಹಾ ನಾವು ನನ್ ಮಗಂಗ ಅಂತ ಹೇಳಿ ಬರ್ಕೊಟ್ಟದು, ನಾವು ದೂರನೇ ಇವಿ, ಮಗ ಸೊಸೆ ಚೆನ್ನಾಗಿರ್ಲಿ ಅನ್ಬಿಟ್ಟು ನಾವು ದೂರ ಇನ್ನ ಅಡಿಗೆ ಮಾಡ್ಕೊಂಡ್ ತಿನ್ಕೊಂಡು ಚೆನ್ನಾಗಿವಿ. ನೀನೇನು ಸಾಮಾನೆಲ್ಲ ತಕೊಂಬಂದ್ ಇಲ್ಲಿ ಕಡಿ ಹಾಕಿದಿ, ಎತ್ಕೊಂಡ್ ಹೋಗು, ನಮ್ದು ಜಾಗಿದು. ಸಂಕ್ರಮ ನೀನಾರು ಅರ್ಥ ಮಾಡ್ಕೊಳ, ಏನು ದಿನ ಇಲ್ಲೇ ಕೂತಿರ್ತೀವೇನ? ಇಲ್ಲೇ ಇರ್ತೀನಿ ತಕ, ಎದಕ್ಕಂಗ ಆಡ್ತಿ? ಇವತ್ತೊಂದಿನ ಇಲ್ಲಿ ಉಳ್ಕೊಂಡ್ ಹೋಗ್ತೀನಿ. ಏ ಈ ತರ ಮಾತಾಡ್ಬಾರ್ದವ ನೀನು ಹಿರಿಯ ವ್ಯಕ್ತಿ ಆಗಿತ್ಕೊಂಡು. ಏನ ಬಾಡಿಗೆ ಕೊಟ್ಟಿಲ್ಲ ನೀನ್ ಹಿರಿ ಮುಖಕ್ಕೆ ಇಷ್ಟು ಬೆಂಕಿ ಹಾಕಂತಿ? ಅಯ್ಯೋ ಮುಜಾಬಿಗಳ, ನನ್ಗೇನ್ ಬೆಂಕಿ ಹಾಕದ್ ನೀನು? ಹಾ ಸಂಕ್ರಮ ಅಂದ್ರೆ ಏನ್ ತಿಳ್ಕೊಂಡ್ಬಿಟ್ಟಿದ್ದಿ? ಸಾಮಾನ್ಯ ತೆಗೆದು ಹೊರಕ ಎಸ್ಬಿಡ್ತೀನಿ, ಮುಚ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದು ನಾನು. ಓಹ್ ಬಂದ್ಬಿಟ್ರೆ ಇಲ್ಲಿ ಮಾತಾಡ್ಕೊಂಡ್ ನಿಂದ್ರಕ. ಹೋಗ್ರೆ ಹೋಗ್ರಿ. ಹಾ ಸೂಡೆಲ್ಲ ಇಲ್ಲ ಅಂದ್ರ ಎಲ್ಲಾರು ಹೋಗ್ ಸಾಯ್ರಿ. ಅದನ್ ಬಿಟ್ಟು ನಮ್ಮ ಹೊಲ್ದಾಗ ಎದಕ್ ಬಂತೀರಿ? ಎದಲ್ರಿ ಮೆಕ್ಕ ಎದಲ್ರಿ. ನಿಮ್ಮ ಹತ್ರ ಜ ಹೊಲ್ ಕೊಟ್ರ ಮಕ್ಕಳ ಜಾಗ ಕೊಟ್ರ ನಮ್ಗ ಭಗವಂತ ಅಯ್ಯ ಅನ್ಸ್ಬಿಡ್ತಾನ. ನೀವ್ ಅಷ್ಟು ಕೆಟ್ಟವ್ರು ಅಂತ ಹೇಳಿ ಊರಾಗೆಲ್ಲ ಮಾತಾಡ್ತಿದ್ರು. ನನ್ ಮಗ ಬಂದು ನೆನೆ ಕಿವಿಯ ಕೇಳ್ದೆ ಹಿಂಗ್ ಮಾಡಾಳ ಹಿಂಗ್ ಬಿಟ್ಟವಳ ಕಣವ ಅಂತೇಳಿ. ಅವಳು ಬಂದಿ ಮಕ್ಕಂಡಳ ಅಂತೇಳಿ ರಾತ್ರಿನೇ ಬಂದು ಎದಳಿಸ್ತೀರ, ರಾತ್ರಿ ಮಕ್ಕಳಿ ಬಿಡು ಅನ್ಬಿಟ್ಟು ನಾ ಸುಮ್ಬಿಟ್ಟಿನಿ. ಹೋಗೆ ಹೋಗೆ.
ಏನ್ ಸುಂದ್ರನ್ ನೋಡ್ ಶಾಕ್ ಆಯ್ತಾ? ಶಾಕ್ ಆಗಿರ್ಲೇಬೇಕು, ಆಗಿರ್ಬೇಕು ಅಂತ ತಾನೇ ನಾವ್ ಬಂದಿದ್ದಿಲ್ಗ. ಏನ್ ಏಯ್ ಬಡ್ಲಿ ಬಾರೆ, ಮದ್ವೆ ಮಾಡ್ಕೊಂಡ್ ಕರ್ಕೊಂಡ್ ಹೋಗ್ತೀನಿ, ಯಾಕ ಇಲ್ಲಿ ಬಾರೆ.
ಏನ ಮುಜವಿ ಅಂದೆ? ಏನಂದಿ? ನಾನು ನಿನ್ ಮದುವೆ ಮಾಡ್ಕೊಂಡ್ ಕರ್ಕೊಂಡ್ ಹೋಯ್ತಿ? ಅಯ್ಯೋ ನಿನ್ ಮುಸುಡಿಗಷ್ಟಾಕ ವಯಸ್ಸಾಗಿರೋರು ಯಾರು ಅರಿದಾರ ಯಾರು ಗೊತ್ತಾಗಿಲ್ಲ. ನೆನ್ನೆ ನೋಡಿದ್ರೆ ನಮ್ ಕಿವುಡಮ್ಮನ್ ಕರ್ಕೊಂಡ್ ಹೋಗ್ತೀನಿ ಅಂತ, ಇವತ್ ನೋಡಿದ್ರೆ ನಾನು ಕರ್ಕೊಂಡ್ ಹೋಗ್ತೀನಿ ಅಂತಿ. ಹುಚ್ಕಿಚ್ಚ ಹಿಡ್ದೈತ ಮಗನ ನಿಂಗ.
ಅದು ದೊಡ್ಡ ಕಿವುಡಿ, ಇದು ಚಿಕ್ಕ ಕಿವುಡಿ, ಇಬ್ರಾಗೂ ಬೇಸ್ ಐತಿ. ನಾನ್ ಯಾಕನ್ಲಿ ನಿನ್ನನ್ನು ಮದುವೆ ಮಾಡ್ಕೊಂಡ್ ಕರ್ಕೊಂಡ್ ಹೋಗ್ತೀನಿ ಅಂತೇಳಿ. ಓ ನಾನ್ ಹೇಳಿದ ಬಾಂಡ್ಲಿಗ ಹ್ಮ್ ಒದ್ದೇನಿಲ್ಲ ಹೋಗ ಸುಮ್ಕ. ಮುದ್ಕಿ ಮುದ್ಕಿ ಅದು ದೊಡ್ಡ ಕಿವುಡ್ ಮುಂಡೆದು ನಿನ್ಗ ಸ್ವಲ್ಪ ಸ್ವಲ್ಪ ಕೇಳ್ಸುತ್ತೆ, ಚಿಕ್ಕ ಕಿವುಡ್ ಮುಡ ಮುಂಡೆದು ನೀನು ನನ್ಗೇನ್ ಹೇಳ್ತಿ ಹೋಗು.
ಏನ ಬಾಣ್ಲಿ ದಬಾಕ್ತೀನಿ ತಲೆ ಮ್ಯಾಕ? ಅಯ್ಯೋ ಮುಜವಿ, ಬಾಣ್ಲಿ ಏನ ದಬಾಕದು ನೀನು? ತಗದಿ ಪಾತ್ರೆಗಳು ತೆಗ್ದು ಮಕ್ ಮಕ್ಕ ಕೂತ್ ಬಿಡ್ತೀನಿ. ಹೋಗು, ಎದಕ್ ಬಂದಿದ್ದಿ? ನನ್ನ ನೋಡಿದ್ರೆ ಕಿವುಡಮ್ಮನ್ ಮದುವೆ ಐತೀನಿ ಅಂತ ಅಂತೆ, ಇವತ್ ನೋಡಿದ್ರೆ ನನ್ನ ಮದುವೆ ಐತೀನಿ ಅಂತ. ನಾಚ್ಕಿಲ್ದೋನೆ ನಿಂದೇನ್ ಜನ್ಮವಪ್ಪ. ಏಯ್ ವಯಸ್ಸಾಗಿರೋರು ಯಾರು ಅದ್ರ ಹುಡುಗಿರೋರು ಯಾರು ಗೊತ್ತಾಗಿಲ್ಲ ನಿಂಗ.
ಅಲ್ಲ ಇವ್ ಏನ್ ಅನ್ಕೊಂಬಿಟ್ಟವ, ಅದು ದೊಡ್ಡ ಕಿವುಡಿ, ಇದು ಚಿಕ್ಕ ಕಿವುಡಿ. ಹ್ಮ್ ಏನೂ ಮಾಡಕ್ ಆಗಿಲ್ಲ. ಇದು ಸಂಕ್ರಮ ಕಿವುಡಿ, ಅದು ತಿಮ್ಮಜ್ಜಿ ಕಿವುಡಿ. ಹ್ಮ್ ಎರಡು ಸರಿಯಾಗವೆ. ಎಲ್ ತಗ್ಲಾಕೊಂಬಿಟ್ಟು ಏನೋ.
ಏ ಅವಂದ ಮ್ಯಾಗ ನಾನ್ ಮಾತಾಡ್ತೀನಿ, ಹಾ ವೈದಂಗ ತಿಳ್ಸಿ ಬುದ್ಧಿ ಹೇಳ್ತೀನಿ ಅಂತವೆಲ್ಲ ಮಾತಾಡ್ಬಾರ್ದು ಅಂತೇಳಿ ನೀವು ಫಸ್ಟ್ ಕ್ಯಾಲಿ ಹತ್ರ ಸಾಮಾನ್ ಎತ್ಕೊಂಡ್ ಖಾಲಿ ಮಾಡ್ಬಿಟ್ರೆ ಸರಿ ಇಲ್ಲ, ಚಪ್ಪಲ್ ತಕೊಂಡ್ ಹೊಡೆದ್ಬಿಡ್ತೀನಿ ಮುಂಡೇರ ನಿಮ್ಗ. ಓಹೋ ಬಂದು ಮಂದಿ ಮನೆದು ಒಲೆ ಇದ್ರ ಬಂದು ಕೆಳಕ್ ಹಾಕೊಂಡ್ ಕುತ್ಕೊಂಡ್ಬಿಡೋದೇನ? ಎದಲ್ರಮಿ ಎದ್ದೋಗ್ರಮಿ. ಅಯ್ಯೋ ಅಲ್ಲ ಕಣೆ ನಮ್ಮ ಅವ್ವ ತಾಯಿ ಏನ ಇಲ್ಲಿ ಮಕ್ಕಂದಿದ್ರ ಎದಕ್ ಹಿಂಗ್ ಆಡ್ತಿ ಬಿಡು, ಇವತ್ತೊಂದಿನ ಮಕ್ಕಂತೀವಿ, ನಾಳೆ ಬಾಡಿಗೆ ನೋಡ್ಕೊಂಡ್ ಹೋಗ್ತೀವಿ, ನೀನೇ ಕೊಳ್ಳೆ ಹಿಂಗ್ ಆಡ್ತಿ. ಏನ ಬಾಡಿಗೆ ನಾನ್ ನೋಡಿ ಕೊಡ್ಬೇಕಾ ನಿಂಗ? ಏಯ್ ಯಾವ ಎಲ್ ಮೀಟರ್ ಕೊಡ್ತಾಳ ನೀನು? ನಾನೇ ಬಾಡಿಗೆ ಮನೆಗೆ ನನ್ನ ಮಗ ಸೊಸೆ ಸ್ವಂತ ಮನೆ ಬಿಟ್ಟು ನಿಂಗ ಬಾಡಿಗೆ ಮನೆ ಬೇರೆ ಹುಡಿ ಕೊಡ್ತಾರೆ, ತಿಕ್ಕ ಮುಚ್ಕೊಂಡು ಹೋಗಮಿ. ಓಹೋ ಬಾಡಿಗೆ ಮನೆ ಹುಡಿ ಕೊಡ್ಬೇಕಂತ, ಬಾಡಿಗೆ ಮನೆ ನಿನ್ ಗಂಡ ಏನ್ ಆ ಬಾರಿಗೆ ನನ್ನ ಕೆಲಸ ಮಾಡೋನ್ ನೋಡ, ಅದಕ್ಕೆ ನಿಂಗ ಬಾಡಿಗೆ ಮನೆ ಹುಡಿ ಕೊಡ್ತೀನಿ ನಾನ ಬಂದು. ಒಮ್ಮಜಗಳ ಹೋಗ್ರಿ, ಫಸ್ಟ್ ಸಾಮಾನ್ ಎತ್ಕೊಂಡ್ ಕಳೀರಿ.
ಏ ಸುಂದ್ರ, ನಾವ್ ಅವತ್ತಿ ಮಾತಾಡ್ತಿದ್ ನೋಡಿ ಏಟ್ ಅಲ್ಕುದಿತ್ತಿ ಹೋಗು ಸುಮ್ಕ. ಓ ಎಮ್ಮ ಏನೋ ಮಾತಾಡ್ತಾ ವಯಸ್ಸಾಗಿರೋದು ಏನ್ ಅಲ್ಕಿರ್ತಾನೆ ನಿಂತಿ ಹೋಲ. ಓ ಬಂದ್ಬಿಟ್ಟ ಇಲ್ಲಿ ಮಾತಾಡ್ಕೊಂಡ್ ನಿಂದ್ರಕ.
ಏನ ಏನಂದಿ? ಸುಂದ್ರನ್ ಮದ್ವೆ ಆಗೋಯ್ತಿ? ನಿನ್ ಮುಸುಡಿಗ ವೈದ ಎಲ್ ಮದ್ವೆ ಆಗುತ್ತಾ? ಏಯ್ ನಿನ್ ಮುಸುಡಿನ ಯಾವ ತರ ಕನ್ನಡಿಯಾಗ ನೋಡ್ಕೊಂಡಿದ್ಯೇನ? ನೀನೇನ್ ಬಾರಿ ಚೆಲ್ವಿಗಿತ್ತಿ ಅನ್ಬಿಟ್ಟು ಮದ್ವೆ ಆಗ್ತೀನ ಸುಂದ್ರ? ಏ ಸುಂದ್ರ ಆಗ್ಬಿಡಕಲ್ಲ, ಇವ್ರಪ್ಪ ಬಾರಿ ಒಳ್ಳೆಯವನಲ್ಲ, ಇಂಥವ್ರ ಮಗಳನ್ನಾಗಿ ಅಂದ್ರ ಊರಾಗೆಲ್ಲ ನಿನ್ನ ಏಳ್ ಮೀಟರ್ ಮಗ ಏಳ್ ಮೀಟರ್ ಮಗ ಅಂತ ಆಗ್ಬೇಡ.
ಆದ್ರೆ ಈ ಮುದ್ಕಿಗ ಸುಂದ್ರ ಅನ್ನೋದ್ ಕೆಲ್ಸ ಐತಿ, ಮುಂದಕ್ಕೆ ಏನು ಕೇಳ್ಸಿಲ್ಲ. ಅದಕ್ಕೆ ಏನೇನೋ ಬೈತೈತಿ. ಬೈಸ್ಕೊಳ್ಳಿ ಬೈಸ್ಕೊಳ್ಳಿ, ಬುದ್ಧಿ ಕಲಿಯುತ್ತೆ ಬಾಂಡ್ಲಿ. ಮದ್ವೆ ಆಗೇನನ್ನ ಅಂದ್ರ ಆಗಕ್ಕಿಲ್ಲ, ನೀನ್ ಚಲೋ ಇಲ್ಲ ಅಂತಾಳೆ. ಆಗ್ಲಿ ಆಗ್ಲಿ, ಅವಮಾನ ಆಲಿ ಇನ್ನೇ ಇವಳ್ಗ.
ಏ ಮುತ್ತಿ ಇಷ್ಟೊಂದ್ ಆಡ್ಕತ್ತಿ, ನಾನೇನ್ ಚಲೋ ಇಲ್ಲೇನ? ಓ ನಾ ಆಗಕ್ಕಿಲ್ಲ ಅಂತಂದದ್ದು ಆಯ್ತೀನಿ ಅಂತಲ್ಲ, ನೀನ್ ಆಗಿಲ್ಲ, ನಿಮ್ಮ ಅವ್ವನಾರು ಕೊಡೋಗು, ನನ್ನ ಯಾಕೆ ಕೇಳ್ತಿ? ಅಯ್ಯೋ ನಾಚ್ಕಿಲ್ದೋಳ.
ಏನಂದಿ ನೀನು? ಹಾ ನಿಮ್ಮ ಅವನು ಕೊಟ್ಟು ಮದ್ವೆ ಮಾಡ್ತಿ? ನಿಮ್ಮ ಅಪ್ಪ ಚಪ್ಪಲ್ ತಕೊಂಡ್ ಹೊಡಿತಾನ, ಒಳ್ಳೆ ಬುದ್ಧಿ ಕಲಿ. ಅಯ್ಯಯ್ಯಯ್ಯೋ ನಿಮ್ಮ ಅವನ್ ಕೊಟ್ಟು ಮದ್ವೆ ಮಾಡ್ತಾರಂತ ಸುಂದ್ರಂಗ. ಏ ಚಲೋ ಹುಡುಗಿ ಸಿಗ್ತಾರ, ನಿನ್ನಂತ ತರೆ ಬೇಸಿನ ಬೇಡ, ನಿಮ್ಮ ಅವನಂತ ಬಿಗ್ನಾಸಿನ ಬೇಡ, ಚಲೋ ಹುಡುಗಿ ಸಿಗ್ತಾರ ಸುಮ್ ಕುಂದ್ರ. ಓಹೋ ಇವ್ರ ಅವನ್ ಕೊಟ್ಟು ಮದ್ವೆ ಮಾಡಲಂತ ಇವ್ರ ಅವನ ಇವ್ರವ್ವ ಏನ್ ಈಗ ಅರೆ ಹುಡುಗಿ ಮದ್ವೆ ಮಾಡಕ? ಒಮ್ಮ ಜವಿಗಳ ಫಸ್ಟ್ ಸಾಮಾನ್ ಎತ್ಕೊಂಡ್ ಕಡೀರಿ.
ಏ ಪ ನಿನ್ ಹೆಸ್ರ ಮರ್ತೋಗ್ತಾವ್ ನೋಡು ಪಾರ್ವತಿ. ಸುಮ್ಕ ಯಮ್ಮ ಕೂತ ಮಾತಾಡಕ್ ಹೋಗ್ಬೇಡ, ಅದು ಕ್ಯೂಡ್ದು ಅದೇನ್ ಮಾತಾಡ್ತಾ ಏನ್ ಗೊತ್ತು ಒಂದು ಅರ್ಥ ಆಗಕ್ಕಿಲ್ಲ. ಒಳ್ಳೆ ಮೆಂಗ್ ಮೆಂಗ್ರಂಗ ಆಡುತ್ತ. ನಾನು ಇರ್ತೀನ, ನಾನು ಚೆನ್ನಾಗಿ ಇಟ್ಕೊಳ್ಳೋದು ನನ್ಗೆ ಗೊತ್ತೈತಿ. ಅವ್ನು ಕೊಟ್ಟು ಮುದ್ದೆ ಮಾಡೋದೇನೈತಿ? ಇದೇನ್ ಒಳ್ಳೆ ಉಚಿತ ಆಡುತ್ತಾ.
ಏನ ಮುಜವಿಗಳ, ಹಾ ಎಂಟ್ರನ್ನ ಇನ್ನೊಬ್ಬನ ಬಿಟ್ಕೊಡ್ತೀನಿ ಅಂತಿ, ಇನ್ನೊಬ್ರ ಎಂಟ್ರನ್ನ ಕಟ್ಕೊಂತೀನಿ ಅಂತಿ, ಯಾವ ಸೀಮೆಗಂತ ಮುಜ ನೀನು? ಹಾ ಅವನ ಸುಂದ್ರಂಗ ನನ್ನ ಎಂಟ್ರನ್ ಮದುವೆ ಮಾಡ್ತೀನಿ ಅಂತಿ. ಅಯ್ಯೋ ಬರ್ಡ ಇದೆ ನಿನ್ ಬರ್ಬಾರ್ದು ಬಾರ್ದು ಹೋಗ್ತಾವ ಬಿಡ. ಮಂದಿ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿ ಮಡಿಕೊಳ್ಳೋದಂತ, ತನ್ನ ಹನ್ನೆರಡು ದಿನ ಮಂದಿ ತಕ್ಕೊಡೋದಂತೆ. ಥೂ ಹೊಲ್ಸಪ್ಪ ಹೊಲ್ಸು ನೀವು. ಯಪ್ಪ ಫಸ್ಟ್ ಸಾಮಾನ್ ಖಾಲಿ ಮಾಡ್ಕೊಂಡು ಹೋರಿ. ನಾನು ಏನಾದ್ರು ಸಂಜೆ ಬರೋದ್ರೊಳಗ ಸಾಮಾನ್ ಇತ್ತಿತ್ತಂದ್ರ ನಡ ನಡ ಬಿಚ್ಚ್ ಕುಂದ್ರಸ್ಬಿಡ್ತೀನಿ ನಿಮ್ದು. ಇಲ್ಲ ಹ್ಮ್ ಬಡ್ಸ್ಕಂತೀರ್ ನೋಡ್ರಿ ನನ್ ಕೈಯಾಕ. ನೀನೇನಲ್ಲೇ ಅವಳ ಮದ್ವೆ ಆಗ್ತಿ ಮುದಿ ಬುದ್ಧಿ ಅನ್ಬಿಟ್ಟು ನಕ್ಕಂತ ಕುಂತಿ ಅವ ಆಂಟಿಯ. ಏ ಅವಳ ಮಗಳನ್ನಾರು ಮದ್ವೆ ಆಗೋ ವಯಸ್ಸಾಗ ನೀನು ಅವ್ರ ಅವನ್ ಮದ್ವೆ ಐತಿ ಅಮ್ಮಜೆ ಹತ್ತಕ್ತಿ ನಿಂತ್ಕ. ಏಯ್ ನಿನ್ ಮುಸುಡಿಗೆ ಅಷ್ಟ ಕಲ್ಕಿರಿವಂತ ಅಲ್ಲವ ಅನ್ಬಿಟ್ಟು ನೀನೇನು ವಯಸ್ಸಾದವ್ರನ್ನ ಕೇಳ್ತಿ ಅಂತ, ಆ ಕಿವುಡಮ್ಮನ್ ಕೇಳ್ತಿದಂತ. ನಮ್ ದೊಡ್ಡ ಕಿವುಡಮ್ಮನ ಕಿವುಡಮ್ಮನ್ ಕಿವುಡಜ್ಜಿಯ ಈಗ ನನ್ನನ್ ಕೇಳ್ದಂಗ ಇರ್ತೀಯ, ನನ್ನನ್ ಕೇಳ್ತಿ ಬಂದ ತಕ್ಷಣ ನೀ. ಇವಾಗ ಅವಳ ಆಂಟಿ ಬೇಕೇನ? ಮುಜೆ ಹೋಗು, ಯಾರನ್ನಾರು ಒಳ್ಳೆ ಹೆಣ್ಣು ನೋಡಿ ಮದ್ವೆ ಆಗು.
ಇದೊಂದು ಅರ್ಧಂಬರ್ಧ ಕ್ಯೂಟ್ ಶಂಕರಜ್ಜಿ ಬಾಳ್ ಮಾತಾಡುತ್ತಪ್ಪ. ಈಕಿ ಮುಂದೆ ಸುಮ್ನೆ ಇರ್ಬೇಕು, ಇಲ್ಲ ಅಂದ್ರ ದೊಡ್ಡ ದೊಡ್ಡ ಮಾತಾಡುತ್ತಿದು. ಈ ಅಪ್ಪ ಸುಮ್ಕ ಫಸ್ಟ್ ಹೋಲಿ ಅಪ್ಪ ಇದು, ಇಲ್ಲ ಅಂದ್ರ ಈಕಿ ಕೈಯಾಗ ಯಾರ್ ಬೈಸ್ಕೊಂಡ್ ಕುಂದ್ರುತ್ತಾರ. ದೊಡ್ಡ ದೊಡ್ಡ ಮಾತು ಏನೇನ್ ಆಡುತ್ತೋ ಅರ್ತಿಲ್ಲ ಬುಡಿಲ್ಲ. ಏನ್ ಆನ್ಯಾಕ ಆಕಿನ್ ಮದ್ವೆ ಅಲ್ಲಿ? ಹೋಗ್ ಸುಮ್ಕ, ನಾನೇನ್ ನಿನ್ನೂ ಮದ್ವೆ ಆಗಕ್ಕಿಲ್ಲ ಆಕಿನೂ ಮದ್ವೆ ಆಗಕ್ಕಿಲ್ಲ, ಹೋಗು. ನಾನೇನ್ ಮದ್ವೆ ಆಯ್ತೀನಿ ಅಂತ ಹೇಳಿಲ್ಲ.
ಏನ ಮುಜೆ ಅಂದಿ? ನನ್ನ ಮದ್ವೆ ಆಗ ಅವಳ ಮದ್ವೆ ಐತಿ. ಅಯ್ಯೋ ನಿನ್ ಮುಸುಡಿಗೆ ಅಷ್ಟ ಹಾಕ, ಊರಲ್ಲಿ ಹೆಂಗಸ್ರನ್ನೆಲ್ಲ ಮದ್ವೆ ಆಗ ನಿನ್ ಕಣ್ ಕಿತ್ತಾಕ್ಬಿಡ್ತೀನಿ ಮಗನ. ನನ್ ವಿಚಾರಕ್ ಬಂದ್ಗಿಂದಿ ಅಂದ್ರ ಶಂಕರಜ್ಜಿ ಹೆಂಗ ಅಂತ ಇನ್ನೂ ಕಾಣ್ದಿಲ್ಲ. ನಡ ನಡ ಬಿಚ್ಚು ನರಕತ್ ಮಾಡ್ಬಿಡ್ತೀನಿ ಮಗನ ನಿನ್ಗ. ಹೋಗ್ ಮುಂಚೆ.
ಯಪ್ಪೋ ಈ ಮುದ್ಕಿ ಬಾಳ ಐತಪ್ಪೋ, ಸುಮ್ಕಿರೋದ ಒಳ್ಳೇದೈತಿ, ಇಲ್ಲಾಂದ್ರ ದೊಡ್ಡ ದೊಡ್ಡ ಮಾತಾಡುತ್ತಾ ಸುಮ್ಕ ಸೈಡಲ್ಲಿ ನಿಂತ್ಕೊಂಡ್ಬಿಡ್ತೀನಿ. ಇದು ಬೇಸಿಲ್ಲ ಇದು ಮುದ್ಕಿ.
ಸರ್ಕ ತಕ ಸರ್ಕ ಹೋಗ್ಬೇಕು ನಾನು. ಹಾ ಬಂದ್ ಮದ್ಯಕ್ ನಿಂತ್ಕೊಂಡ್ಬಿಟ್ಟವನೆ. ನಿನ್ ಮೈ ಸೋಕುದ್ರ ನನ್ಗ ಮೈ ಎಲ್ಲ ಉರಿತಾವ ಮಗ. ಬೇಕಾದ್ರೆ ಮುದ್ಕಿ ಅನ್ನೋದು ಕಂಡೆ ಮೈ ತಂಡಿ ಎತ್ತಿ ಮುಟ್ಕಂತಿ. ಹೋ ಮುಜೆ ತಕ ಹೋಗು. ಈಗಿನ ಕಾಲದ ಹುಡುಗರು ಏನ್ ಕೆಟ್ಟವಪ್ಪ, ಅಯ್ಯಯ್ಯೋ ತರಿರ್ತಾವು. ಏ ಇಟ್ ಹೇಳಿದ್ರು ಬುದ್ಧಿ ಇಲ್ಲ. ಫಸ್ಟ್ ನಾನ ಹೋಗ್ತೀನಪ್ಪ, ಆಮ್ಯಾಗ ಈಗಿನ ಕಾಲದವ್ ಸರಿ ಇಲ್ಲ. ವಯಸ್ಸಾದವ್ರು ನಂಗೆ ಕಾಣ್ದಂಗೆ ಎಚ್ಚರಿಕೆ ತಾಕ ಹೋಗ್ಬಿಟ್ಟವು. ಯಾಕ್ ಬೇಕು ನನ್ ಮಕ್ಳು ನನ್ನ ನಂಬ್ಕೊಂಡ್ ಕುಂತವ. ಏ ನನ್ ಮಕ್ಳು ಸರಿ ಇಲ್ಲ, ಸುಂದ್ರನೇ ಬೇಸಿಲ್ಲಪ್ಪ, ಬರೀ ಹೊಲ್ಸ್ ಬುದ್ಧಿ ಐತೆ ಒಯ್ದಂಗ ಈಗೀಗ.
ಅಲ್ಲ ಈ ಮುದ್ಕಿನ ನಾನ್ ಮದ್ವೆ ಏನಂತೆ, ಅಯ್ಯೋ ಕಿವುಡ್ದುಲು ಏನು ಅಂದ್ರೆ ಏನೋ ತಿಳ್ಕೊಳುತ್ತ ಅದು ಪೂರ್ತಿ ಕಿವುಡ್ದುಲು, ಇದು ದೊ- ಚಿಕ್ಕ ಕಿವುಡ್ದುಲು. ಏನು ಮಾಡಕ್ ಆಗಕ್ಕಿಲ್ಲ, ವಯಸ್ಸಾದವು ಅರ್ಥ ಮಾಡ್ಕೊಂಡ್ ಹೋಗ್ಬೇಕ್ ನಾಮಿ.
ಏ ಇವಾಗ್ಲೇ ಹೇಳ ಹೋಗ್ತಾವ, ನೀ ಸಾಮಾನೆಲ್ಲ ಎತ್ಕೊಂಡ್ ಕಡ್ದಿ ಹೋಗಿಲ್ಲ ಅಂದ್ರ ಸಾಮಾನೆಲ್ಲ ತೂದ್ ಒಗದ್ಬಿಡ್ತೀನಿ ಹೊರಕ. ಎತ್ಕೊಂಡ್ ಕಡಿಬೇಕು ನೀವ್ ಎಲ್ಲಾರು ಹೋರಿ, ಏನಾರು ಮಾಡ್ಕೊಳ್ರಿ, ನಿಮ್ಗೂ ಹೊಲ ಐತಿ ತಾನೇ ಹೋರಮಿ. ಓ ನಮ್ದು ಮರ ನೆಳ್ಳ ಐತಿ ಅನ್ಬಿಟ್ಟು ಬಂದು ಬಿತ್ಕೊಂಡ್ರಲ್ಲ, ನಿಮ್ ಹೊಲ್ದಾಗ ತೆಕ್ಕೆ ಹೊಲ ಬಿಟ್ಟಿರಲ್ಲ, ಅಲ್ಲೇ ಒಂದ್ ಸಡ್ಡ ಹಾಕೊಂಡ್ ಹೋರಿ ಬಂದ್ಬಿಡ್ತಾರೆ ಇಲ್ಲಿ. ಹ್ಮ್ ಸುಖ ಹಾಕಿತ್ತಿರು.
ಯವ್ವ, ಇದ್ರದೇನ್ ಬಾಯ ಬೊಂಬಾಯ. ಅಯ್ಯಪ್ಪೋ, ಇದು ಬಾಯಲ್ಲಿ ಐತಪ್ಪೋ ಇದು ಮುದ್ಕಿ. ಹಾ, ಇದ್ರ ಕೂಟ ಬಾಳ ಹುಷಾರಾಗಿರ್ಬೇಕು. ಚಿಂಚು ಚಿಂಚು, ನನ್ ಮದ್ವೆಯಾಗೆ ನನ್ ಮದ್ವೆ ಆಗೆ ರಾಣಿ ತರ ನೋಡ್ಕಂತೀನಿ ಮದ್ವೆ ಆಗಿ ನೀನು. ಆಮ್ಯಾಗ ನೋಡು, ಯಾರು ನನ್ನ ಒಪ್ಕೊಂಬಿಟ್ರು ಅಂದ್ರ ನೀನೇ ಪಶ್ಚಾತ್ತಾಪ ಪಡ್ಬೇಕು, ಅಯ್ಯೋ ಸುಂದ್ರ ನನ್ ಬಿಟ್ಟು ಹೋಗ್ಬಿಟ್ಟ ಅಂತೇಳಿ. ಅದಕ್ಕ ಹೇಳಕತ್ತೀನ್ಲೇ, ಯಾರ್ ಒಳ್ಳೆ ಹುಡ್ಗ ಕಡೆ ನಾನು, ನಂತರ ಒಳ್ಳೆ ಹುಡ್ಗ ನಿಂಗೆ ಎಲ್ಲೂ ಸಿಗಕ್ಕಿಲ್ಲ. ಮದ್ವೆ ಆಗ್ಬಿಡು ಅತ್ತಗ, ಆರಾಮಾಗಿ ಇದ್ಬಿಡುಮ, ಖುಷಿ ಖುಷಿಯಾಗಿ ಇಬ್ರುವ. ಐತಿ ತಾನೆ? ಐತಿ ತಾನೆ? ಐತಿ ಅಲ್ವೇನೆ? ಒಪ್ಕೊಂಬಿಡೆ. ಆ ಕಿವುಡಮ್ಮ ಹೇಳಕ್ಕಿಲ್ಲೇನ ನಿಂಗ? ನಿನ್ನಂತ ಮುಸುಡಿಗೆ ನಾನ್ ಸಿಗದ ಹೆಚ್ಚೈತಿ. ಹಾಗೆ ಹಾಗೆ ನನ್ನ ಮದ್ವೆ ಹಾಗೆ.
ನಿನ್ನ ಮದ್ವೆ ಆಗಂತ ಪುಣ್ಯ ನಂಗ್ ಬೇಡಪ್ಪ. ನನ್ ಬೇಕಾರೆ ಹಂಗ ಇದ್ರು ಚಿಂತಿಲ್ಲ, ಹೋಗು ಸುಮ್ಕ. ನಂಗ್ ಮದ್ವೆನೇ ಬೇಡ ಜೀವನದಾಗ. ನನ್ ಬೇಕಾರೆ ಮದ್ವೆ ಆಗ್ದಂಗ ಬ್ರಹ್ಮಚಾರಿಯಾಗಿರ್ತೀನಿ, ಇಲ್ಲ ಬ್ರಾಹ್ಮಣಿಯಾಗಿರ್ತೀನಿ ನಾನು. ನಂಗ್ ನೀನ್ ಬೇಡ ಬೇಡ ಬೇಡ.
<laughs> ಬ್ರಾಹ್ಮಣ ಅನ್ನೋದ ಬ್ರಾಹ್ಮಣಿ ಮಾಡ್ಕೊಂಡ್ಬಿಟ್ಟವಳೆ. ಅಯ್ಯೋ ಮೂಜೇವಿ. ಹಾ, ನೋಡ್ತೀನಿ ನೋಡ್ತೀನಿ, ಇವತ್ತೆಲ್ಲ ನಾಳೆ ನೀನ್ ನನ್ನೋಳೆ. ನೋಡ್ತೀನಿ ನೋಡ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನನ್ಗಿಂತ ಒಳ್ಳೆ ಹುಡ್ಗ ಬೇಕಾಯ್ತೀಗ ಒಪ್ಕೊಳ್ಳೋದೇ ಇಲ್ಲ ಮೂಜೇವಿ. ಅವಳು ಒಪ್ಕೊಳಕಿಲ್ಲ, ಇವಳು ಒಪ್ಕೊಳಕಿಲ್ಲ. ಯಾರು ಪಟಾಯಿಸಿ ಮದ್ವೆ ಆಗ ಆಗ್ತೀನಿ, ಇಷ್ಟ್ರೊಳಗೆ ನಾನು ಸಂಸಾರಸ್ಥ ಆಗ ಆಗ್ತೀನಿ. ಆ ನಿಮ್ ಕಡೆ ಯಾರು ಹುಡ್ಗಿ ಇದ್ರೆ ಕಮೆಂಟ್ ಮಾಡಿ ಅಂದ, ಯಾರು ಕಮೆಂಟ ಮಾಡಿಲ್ಲ. ಮಾಡ್ರಿ, ಯಾರು ಹುಡ್ಗಿರಿದ್ರ. ಮದ್ವೆ ಆಗಿ ಸಂಸಾರಸ್ಥ ಆಗ್ತೀನಿ ನಾನು. ಒಳ್ಳೆ ಹುಡ್ಗ ನಾನು, ಡೀಸೆಂಟ್ ಬಾಯ್.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.